Hi hello friends, welcome back to my channel Kavya lifestyle vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಸೊ ಇವತ್ತು ನಮಗೇನು ಅಷ್ಟು ಪ್ಲ್ಯಾನ್ ಇರಲಿಲ್ಲ, ಬಟ್ ಸಡನ್ನಾಗಿ ಒಂದು ಪ್ಲ್ಯಾನ್ ಬಂದಿದೆ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಯಾವ ವಿಷಯಕ್ಕೋಸ್ಕರ ಹೋಗ್ತಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಎಲ್ಲ ಮುಗ್ದಿದೆ, ನೋಡ್ತಾ ಇರ್ಬೋದು. ಸಿಂಪಲಾಗಿ ರೆಡಿಯಾಗಿ ಹೊರಟಿದ್ದೀನಿ. ಹಾಗೆ ಇವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೊಸ ವರ್ಷ ಎಲ್ಲರಿಗೂ ಹೊಸತನ ತರಲಿ, ಆಯಸ್ಸು ಆರೋಗ್ಯ ಧನ ಸಂಪತ್ತಾಗಿರ್ಬೋದು, ಎಲ್ಲ ಎಲ್ಲ ರೀತಿಯಾದ ಒಳ್ಳೆ ವಿಷಯಗಳು ನಿಮ್ಮ ಲೈಫಲ್ಲಿ ನಡೀಲಿ ಅಂತ ಕೋರ್ಕೋತಾ ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ.
ಹೋದ ವರ್ಷ ತುಂಬಾ ಗ್ರ್ಯಾಂಡಾಗಿ ರಂಗೋಲಿ ಹಾಕಿ ಹೂವೆಲ್ಲ ಇಟ್ಟು ಫುಲ್ ಮನೆಯೆಲ್ಲ ಡೆಕೋರೇಷನ್ ಮಾಡಿದ್ದೆ. ಈ ವರ್ಷ ಔಟ್ ಆಫ್ ಟೌನ್ ಆಗಿರೋದ್ರಿಂದ ಆ ಚಾನ್ಸ್ ನನಗೆ ಸಿಗಲಿಲ್ಲ.
Hi, happy new year ಮಗ್ನೆ.
Bye. Thanks,
face ಮಸ್ತ್ ಚೆನ್ನಾಗಿದೆ
ಅದು ಅದು ಡಾಗಿ ಡಾಗಿ.
ಓಕೆ,
ಹ್ಮ್.
Dress full dress full
dress ತೋರ್ಸು.
ಆ ಸೀಟ್ ಮೇಲೆ ನಿಂತ್ಕೋ, ಸೀಟ್ ಮೇಲೆ.
ಎಲ್ಲಿಗೆ ಹೋಗ್ತಿದ್ದೀವಿ?
ಬೆಟ್ಟಕ್ಕೆ,
ಎಲ್ಲಿಗೆ ಹೋಗ್ತಿದ್ದೀವಿ?
ದೂರ ಬೆಟ್ಟಕ್ಕೆ.
ಚಾಮಿ ಬೆಟ್ಟಕ್ಕೆ. ಅವ್ನು ಕರೆಕ್ಟಾಗಿ ಹೇಳ್ತಾನೆ ನೋಡಿ, ಚಾಮಿ ಬೆಟ್ಟಕ್ಕೆ ಅಂತ. ಎಲ್ಲಿಗೆ ಹೋಗ್ತಿದ್ದೀವಿ? ಬೆಟ್ಟಕ್ಕೆ. ಹಲೋ ಬಂಗಾರ, ಪೀಸ್.
ಫಸ್ಟು ನಾವು ಟೆಂಪಲ್ಗೆ ಹೋಗಿ ಅದಾದಮೇಲೆ ಊರಿಗೆ ಹೋಗ್ತಿದ್ದೀವಿ. ಟೆಂಪಲ್ ಬಂದು ದೇವರ ಬೆಟ್ಟ ಅನ್ನೋ ಊರಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಈಶ್ವರನ ದೇವಸ್ಥಾನ. ಹಾಗೆ ಅಲ್ಲಿ ಬೆಟ್ಟದ ಮೇಲೆ ಹೋಗಿ ದೇವರ ದರ್ಶನ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಪ್ಲೇಸು. ಎನ್ವೈರ್ನಮೆಂಟ್ ಅಂತೂ ನೋಡಿದ್ರೆ ಫಿದಾ ಆಗೋಗ್ತೀರಾ, ಅಷ್ಟು ಚೆನ್ನಾಗಿದೆ ಎನ್ವೈರ್ನಮೆಂಟು ಕೂಡ. ಹೆಂಗೆ ಹೆಂಗಿದೆ ಏನು ಅನ್ನೋದನ್ನು ನಾನು ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಾವು ಕೆಲವೊಂದು ಪ್ಲ್ಯಾನ್ಸ್ನ ಇಟ್ಕೊಂಡಿದ್ವಿ, ಆ ಪ್ಲ್ಯಾನ್ಸ್ ಎಲ್ಲ ಹೇಗೆ ವರ್ಕೌಟ್ ಆಯಿತು, ವರ್ಕೌಟ್ ಆಯಿತಾ ಇಲ್ವಾ ಅನ್ನೋದನ್ನು ಕೂಡ ನೋಡಿ. ಇನ್ನೂ ಮಂಜು ಬೀಳ್ತಾನೆ ಇತ್ತು. ನಾವು ಸೆವೆನ್ ಓ ಕ್ಲಾಕ್ಗೆ ಬ್ಯಾಂಗ್ಳೂರ್ನ ಬಿಟ್ಟಿದ್ದು ಊರ ಕಡೆ ಹೋಗೋದಕ್ಕೆ. ಇನ್ನೂ ಮಂಜು ಕೊರಿತಾನೆ ಇತ್ತು. ನನ್ನ ಮಗು ನನ್ನ ಜೊತೆ ಕರ್ಕೊಂಡು ಹೋಗೋದ್ರ ಕಾರಣ ಯಾವಾಗ್ಲೂ ಸೇಫ್ಟಿ ಪ್ರಿಕಾಷನ್ಸ್ ಇದ್ದೇ ಇರುತ್ತೆ. ಫುಲ್ ಅವನನ್ನು ಪ್ಯಾಕ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ದಾರಿನಲ್ಲಿ ಕೇಕ್ನ ಕೂಡ ತೊಗೊಂಡ್ವಿ ನಾವು.
ಕೇಕ್ ತೊಗೊಂಡು ಬೆಟ್ಟದ ಮೇಲೆ ಹೋಗಿ ಕೇಕ್ ಕಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ನ ಹಾಕ್ಕೊಂಡ್ವಿ. ಹಾಗೆ ಊಟ ಕೂಡ ಬೆಳಗ್ಗೆ ಟಿಫನ್ಗೆ ಕೂಡ ಪರ್ಸ್ ಪಾರ್ಸಲ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಕರ್ನಾಟಕ ಬಾರ್ಡರಿಂದ ತಮಿಳ್ನಾಡು ಬಾರ್ಡರ್ಗೆ ಎಂಟರ್ ಆದ್ವಿ. ಎಂಟರ್ ಆಗಿದ ತಕ್ಷಣವೇ ಎನ್ವೈರ್ನಮೆಂಟ್ ನೀವು ನೋಡ್ಬೋದು ಹೆಂಗಿದೆ ಅಂತೇಳಿ. ಫುಲ್ ಗ್ರೀನರಿ, ಆ್ಯನಿಮಲ್ಸು, ಮಂಕಿ ಆಗಿರ್ಬೋದು, ಮತ್ತು ಕುರಿಗಳು, ಮೇಕೆಗಳು, ಹಸುಗಳು, ಗೋಶಾಲೆ ಇದೆ ಇಲ್ಲಿ. ಗೋಶಾಲೆನಲ್ಲಿ ಇಲ್ಲಾಂದ್ರೂ ಹಂಡ್ರೆಡ್ ಪ್ಲಸ್ ಹಸುಗಳಿದ್ದಾವೆ, ಕರುಗಳಿದ್ದಾವೆ. ಅದನ್ನೆಲ್ಲ ನೋಡಿಕೊಂಡು ಎಂಟ್ರಿ ಆಗ್ತಿದ್ದೀವಿ ಇಲ್ಲಿ. ಮತ್ತು ಇದು ಮುನೇಶ್ವರ ದೇವಸ್ಥಾನ ಎಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ನೋಡಿ. ಸಿಂಪಲ್ಲಾಗಿದ್ರೂ ಆ ವೈಬ್ ಗೊತ್ತಾಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಅಲ್ಲಿ ಎನ್ವೈರ್ನಮೆಂಟ್ ಎನ್ವೈರ್ನಮೆಂಟು ಆ ಕಡೆ ನೋಡಿದ್ರು ಹಸ್ರು, ಈ ಕಡೆ ನೋಡಿದ್ರು ಹಸ್ರು, ಸೆಂಟ್ರಲ್ ಚಿಕ್ಕದಾಗಿ ಟಾರು ತಾನೇ. ಆ ಗಿಡ ಮರ ಗಾಳಿ ಗಂಧ ಸೂಪರ್ ಸೂಪರ್. ಓನೆ ಬಂಗಾರ
ನಾವು ಕೊಟ್ಟಾಗಿಲ್ಲ.
ಗೋಟ್ ನೋಡಿಲ್ವಾ ಇನ್ನು?
ಆಹಾ ಆಹಾ.
ಕಾಣಿಸುತ್ತೆ, ಓಕೆನಾ? ಹ್ಮ್ ಇವಾಗ ಅಲ್ಲಿ ಹೋಗ್ತಾ ಇದೀವಿ ಆ ಬೆಟ್ಟಕ್ಕೆ. ಈ ಕಡೆ ಕೆರೆ ಇದ್ಯಾ? ಸೂಪರ್ ಆಗಿ ಕಾಣಿಸ್ತಾ ಇದ್ಯಾ? ಸೊ ಈ ಕಡೆ ನೋಡಿ ಬೆಟ್ಟ ಹೆಂಗಿದೆ.
ದೇವಿ ಬೆಟ್ಟ, ಮಾವಿ ಬೆಟ್ಟ, ದೇವಿ ಬೆಟ್ಟ.
ಆ ಮಗ್ನೆ ಅಲ್ಲಿಗೆ ಹೋಗೋದು ಇವಾಗ. ಓಕೆ ಹೋಗೋಣವಾ? ಓಕೆ, ಇವಾಗ ಅಲ್ಲಿ ಬೆಟ್ಟಕ್ಕೆ ಹೋಗ್ತಿದೀವಿ.
ಬೇಬಿ ಬೆಟ್ಟ, ಮಾಮಿ ಬೆಟ್ಟ,
ಎಲ್ಲಿಗೆ ಹೋಗ್ತಿದೀವಿ? ಎಲ್ಲಿಗೆ ಹೋಗ್ತಿದೀವಿ?
ಬೆಟ್ಟಕ್ಕೆ,
ಎಲ್ಲಿಗೆ ಯಾವ ಬೆಟ್ಟಕ್ಕೆ ಹೋಗ್ತಿದೀವಿ?
ಸ್ವಾಮಿ ಬೆಟ್ಟಕ್ಕೆ,
ಏನಂತಾರೆ ಅದನ್ನ?
ಜೈ ಬೆಟ್ಟಕ್ಕೆ, ಜೈ
ಆ
ದೇವ್ ಬೆಟ್ಟ.
ಬೆಟ್ಟಕ್ಕೆ.
ದೇವ್ರ ಬೆಟ್ಟಕ್ಕ? ಏನಪ್ಪ ಏನಂತೀಯ ಏನಂತೀಯ?
ಹೋಗೋಣ, ಹೋಗಿ
ಹೊಟ್ಟಿಗೆ ತಲುಪೋಣ. ಎಲ್ಲಿಗೆ ಹೋಗ್ತಿದ್ದೀವಿ? ದೇವ್ರ ಬೆಟ್ಟಕ್ಕೆ. ದೇವ್ರ ಬೆಟ್ಟಕ್ಕೆ, ದೇವ್ರ ಬೆಟ್ಟಕ್ಕೆ.
ಬೆಟ್ಟಕ್ಕೆ,
ಯಾರಿಗೆಲ್ಲ ಇದು ಯಾವ ಕಾರ್ಟೂನ್ ಅಂತ ಹೇಳಿ ನೆನ್ಪಾಯ್ತು ಅವರೆಲ್ಲ ನನಗೆ ಕಮೆಂಟ್ ಮಾಡಿ ನೋಡೋಣ ಬೇಗ ಬೇಗ.
ಹಾಂ, ತಗೊಡ್ತೀನಿ.
ತಗೊಡ್ತಾರೆ.
ನಾನು ಅವಾಗ ನೋಡಿದೆ.
ಇವತ್ತು ವಿಸಿಲ್ ಕೊಡಿಸ್ತೀನಿ, ಎಷ್ಟಾಗುತ್ತೋ ಅಷ್ಟು ಊದು ಬಿಡ್ಬೋದು.
ಚಪ್ಪಲಿ ಬಿಚ್ಚಮ್ಮ.
ಬಾಮ್ಮ, ಅವ್ನು ಚುಚ್ಚುತ್ತೆ ಕಾಲು. ಬಾಮ್ಮ ಮೆಲ್ಲ.
ಅಯ್ಯಪ್ಪ, ಏನಪ್ಪ ಹಿಂಗ್ ಚುಚ್ಚುತ್ತೈತೆ?
ಕನ್ನಡ ಯಾಕೆ?
ನಾನು ನಾನು
ಇಲ್ಲೋಡಪ್ಪು, ಇದು ಬೇಳದ ಕಾಯ, ಬೇಳ್ದನ್ನ.
ಅಲ್ಲ,
ಹೌದು, ಬೇಳದ ಕಾಯಿ ತಾನೆ.
ಬೆಲ್ಪತ್ರಿ, ಬಿಲ್ಪತ್ರಿ.
ಹಾಗೆ ಸ್ವಾಮಿ ಹೋಗ್ತಿದ್ದಾರೆ. ಅದು ಬನಾನ ತಿನ್ನತ್ತೆ, ಅಮ್ಮಯ್ಯ ಮ್ಯಾಂಗೋನು ತಿನ್ನತ್ತೆ.
ಬರ್ಬೇಕಾದ್ರೆ ಕೊಡೋಣ. ಏ ಕ್ಲೋಸ್ ಆಗಿ ಹೋಗ್ಬೇಡ.
ತುಂಬಾ ಇದಾವೆ.
ಬಾಮು.
ಚಿನಿ ಮಂಕೀಸ್.
ಈ ದೇವಸ್ಥಾನದ ಹತ್ರ ಕಾಲಿಟ್ಟ ತಕ್ಷಣವೇ ಏನೋ ಒಂದು ರೀತಿಯಾದ ಪಾಸಿಟಿವ್ ವೈಬ್ಸು. ಜಾನ್ವರಿ ಫಸ್ಟು ನೀವು ಇಲ್ಲಿ ನೋಡ್ತಿರ್ಬೋದು, ಒಬ್ಬರೂ ಇಲ್ಲ ನಾವು ಬಂದಾಗ. ಆ ದೇವಸ್ಥಾನದ ಸಿಬ್ಬಂದಿಗಳೇನಿದ್ದಾರೆ ಅವರಿದ್ದಾರೆ. ಹಾಗೆ ಅಭಿಷೇಕಕ್ಕೆ ಅಂತ ಕೆಲವರು ಒಪ್ಕೊಂಡಿದ್ರು ಅನಿಸುತ್ತೆ, ಅವರು ಒಂದು ಫ್ಯಾಮಿಲಿ ಇದ್ದಾರೆ ಅಷ್ಟೇ. ವಿಡಿಯೋ ಕೊನೆಯಲ್ಲಿ ನೋಡಿ ನೀವು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ನಾವು ಹೋದಾಗ ಎಂಟು ಜನ, ನಾವು ವಾಪಸ್ ಬರಬೇಕಾದ್ರೆ ಎಂಟುನೂರು ಜನಕ್ಕೂ ಮೇಲೆ ಇದ್ದರು. ಬೈಕ್ ಪಾರ್ಕಿಂಗು, ಕಾರ್ ಪಾರ್ಕಿಂಗು ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ನಮಗೆ ಗೊತ್ತಿರಲಿಲ್ಲ ಅನ್ನದಾನ ಎಲ್ಲ ನಡೆಯುತ್ತೆ, ಪ್ರಸಾದ ಎಲ್ಲ ಕೊಡ್ತಾರೆ ಅಂತ, ಯಾರೂ ಇರೋದಿಲ್ಲ ಅಂತ ಅಂದ್ಕೊಂಡು ಊಟ ಎಲ್ಲ ಪಾರ್ಸಲ್ನ ಮಾಡಿಸ್ಕೊಂಡು ಬಂದಿದ್ವಿ. ಕೊನೆಗೆ ಆ ಪಾರ್ಸಲ್ ಎಲ್ಲ ವೇಸ್ಟ್ ಆಯಿತು ಅಂತಲೇ ಹೇಳಬೇಕು. ಸೊ ಕೆಲವೊಂದು ಕಂಪ್ಲೀಟ್ ಮಾಡಿದ್ವಿ, ಕೆಲವೊಂದು ವೇಸ್ಟ್ ಆಯಿತು. ಸೊ ಹಾಗೆ ದೇವಿ ದರ್ಶನ ಮಾಡಿಕೊಂಡು ಮತ್ತು ದೇವರ ದರ್ಶನ ಮಾಡಿಕೊಂಡು ನಾವು ತುಂಬಾ ಭಕ್ತಿ ಪರವಶ ಆಗಿದ್ವಿ. ಹಾಗೆ ಇಲ್ಲಿ ಅಭಿಷೇಕ ನಡೀತಿತ್ತು, ಅಲಂಕಾರ ಮಾಡ್ತಿದ್ರು. ಅಲ್ಲಿ ತನಕ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಫ್ಲವರ್ಸ್ ಎಲ್ಲ ಏನಿದೆ ಅದನ್ನ ನೋಡಿಕೊಂಡು ಸಾತ್ವಿಕ್ ಆಟ ಆಡಿಕೊಂಡು ಕೂತಿದ್ದ ಸ್ವಲ್ಪ ಹೊತ್ತು. ಹಾಗೆ ನಾವು ದೇವಸ್ಥಾನದ ಸುತ್ತಮುತ್ತ ಹೋಗಿ ಓಡಾಡ್ಕೊಂಡಿದ್ವಿ. ಹಾಗೆ ಕಲ್ಯಾಣಿ ಹತ್ರ ಮತ್ತು ಬೆಟ್ಟದ ಕೆಳಗಡೆ ಇರುವಂತಹ ಜಾಗಗಳಿಗೆಲ್ಲ ಹೋಗಿ ಬಂದ್ವಿ.
ಕ್ರೊಕೊಡೈಲ್ಸಾ? ಸರಿ ನಡಿ, ಅಲ್ಲಿ ಹೋಗೋಣ.
ಅಮ್ಮು ಅಲ್ಲಿ ಹತ್ರ ಹೋಗ್ಬೇಡಮ್ಮು, ತುಂಬ ಜೇನ್ ನೋಡಲ್ಲಿ.
ಏನು ಮಾಡಲ್ಲ ಅದು, ಬಾ ಇಲ್ಲೋಡು. ನಿಂಗೊಂದು ಮ್ಯಾಜಿಕ್ ತೋರಿಸ್ತೀನಿ ಬಾ. ಇದೇನು ಹ್ಯಾಟ್ ತಾನೆ, ತಲೆ ಮೇಲೆ ಹೊಡಿತೀನಿ ಮಗನೇ ಅಂದ್ರೆ ಲೈಟ್ ಬರುತ್ತೆ ತಲೆಗೆ. ಮೊನ್ನೆ
ಯಾವ್ದು ಇವತ್ತು
ಹತ್ರ ಬರ್ತೇನೆ.
ಹ್ಮ್
ಸೊ ಇಲ್ಲಿ ತುಂಬಾ ಜನ ಮಕ್ಕಳಿಗೆ ಲೆವೆನ್ ಮಂತ್ಸ್ ಅಲ್ಲಿ ಮತ್ತೆ ತುಂಬಾ ಜನ ಬೋಡಿ ಹೊಡ್ಸ್ಕೋತಾರೆ ಆಯ್ತಾ, ಅವ್ರಿಗೆ ಅಂತ ಮಾಡಿರೋ ರೂಮ್ಸ್ ಇದೆಲ್ಲ. ಸೊ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಬಟ್ ಯೂಸ್ ಮಾಡೋರು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ, ಅದಕ್ಕೆ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಮತ್ತೆ ಇಲ್ಲೊಂದು ಕೊಳ ಇದೆ, ನಾನು ಒಬ್ಬಳೇ ವಿಡಿಯೋ ಮಾಡಿ ತೋರಿಸ್ತೀನಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಇವಾಗ. ಅಲ್ಲೊಂದು ಕೊಳ ಇದೆ, ಆ ಕೊಳದಲ್ಲಿ ಮುಳುಗಿ ಎದ್ದೊಳಿದ್ರೆ ಒಂದು ರೀತಿ ಒಳ್ಳೇದು ಅಂತ ಹೇಳಿ ಅನ್ಕೋತಾರೆ ಎಲ್ಲರೂ. ಹಾಗೆ ತುಂಬ ಜೇನಿದ್ದಾವೆ, ಯಾವಾಗಲೂ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅಲ್ಲಿ ಜೇನು ಕಟ್ಟೆ ಕಟ್ಟಿರುತ್ತೆ.
ಏ ಅದ್ರೊಳಗೆ ಮುಳುಗಾಕ ಆಗಲ್ಲ.
ಅದನ್ನು ಯಾರು ಇಲ್ಲ ಮುಳುಗ್ತಾರೆ, ಚೈನ್ ಹಾಕಿದ್ದಾರೆ, ಚೈನು ಡ್ರಿಲ್ ಮಾಡಿ ಚೈನ್ ಹಾಕಿದ್ದಾರೆ.
ಹಾಂ ನಡಿ ನಡಿ ಮಾಡಿ.
ಆ ಚೈನ್ನ ಇಟ್ಕೊಂಡು ಹೋಗುವಂಥದ್ದು ನಾನು ತೋರಿಸ್ತೀನಿ ಇವಾಗ.
ಬಾಬಾಯು ಬಾಬಾಯು.
ಹಿಂಗೆ ಬರ್ತೀನಿ, ಹಿಂಗೆ ಹೋಯ್ತೀನಿ.
ಅಮ್ಮ ಇಟ್ಕೊ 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 ಅವನನ್ನು,
ಹಿಂಗೆ ಕಟ್ಟಾಗಿ ಹೋಗೋದನ್ನ ಬೇಡ ಬುಜ್ಜಿ, ಇರು ಸ್ಲೋ. ಏಯ್
ಪಪ್ಪ ಹತ್ರ ಹೋಗ್ತೀನಿ.
ಕರೆದ್ರೆ ಕೇಳಿಸ್ಕೋಬೇಕು.
ಇಲ್ಲಿ ಒಂದು ನಾಗರಕಲ್ಲಿದೆ, ಇದು ಆ ಕೊಳ. ಇದರಲ್ಲಿ ನೀರು ಬರ್ತಾ ಇರುತ್ತೆ, ನೀರು ಇಲ್ಲದೆ ಇರೋ ಟೈಮಲ್ಲಿ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ನೋಡಿ ಚೈನ್ ಕಾಣಿಸ್ತಿದ್ಯಾ?
ಅದೆಲ್ಲ ಏನು
ಇದು ಬಾವಿ ಥರ ಇರುತ್ತೆ ಒಳಗಡೆ. ಈ ಚೈನ್ನ ಇಟ್ಕೊಂಡು ಒಳಗಡೆಗೆ ಮುಳುಗಿ ಎದ್ದೊಳೋ ಅಂಥದ್ದು. ಸೊ ಹಿಂಗಿದೆ ಇದು ಈ ಪ್ಲೇಸು, ಬಾವಿ ಒಳಗಡೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಹೂವು. ಹಾಗೆ ಇಲ್ಲಿ ಮುಳುಗಿ ಎದ್ದೊಳ್ತಾರೆ, ಅದು ಕಂಬಿ ಎಲ್ಲ ಇಟ್ಕೊಳ್ಳೋದೆಲ್ಲ ಓಕೆ. ಇಲ್ಲಿ ನೋಡಿ
ಹನಿಬಿ ಅದೆಲ್ಲ ನೋಡಲ್ಲಿ ಮೇಲೆ
ಎಷ್ಟು ದೊಡ್ಡ ದೊಡ್ಡ ಜೇನು, ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇರುತ್ತೆ. ಕೆಲವೊಂದೆಲ್ಲ ಬಿದ್ದಿದೆ, ಬಿದ್ರೂ
ಪಾಚಿ ಕಟ್ಕೊಂಡಿಲ್ಲ.
ಆ್ಯಕ್ಚುಲಿ ಯಾರೂ ಮುಳುಗ್ತಿಲ್ಲ ಅನಿಸುತ್ತೆ ಇವಾಗ ಇದರಲ್ಲಿ. ಫಸ್ಟೆಲ್ಲ ಮುಳುಗ್ತಾ ಇದ್ರು, ಇವಾಗ ಯಾರೂ ಮುಳುಗಲ್ಲ ಅಂತ ಅನ್ಸುತ್ತೆ, ಮೇಂಟೆನೆನ್ಸ್ ಇಲ್ಲ.
ಇವಾಗ ಕಾಣಿಸ್ತಾ ಹನಿಬಿ?
ಎಷ್ಟು ಇದಾವೆ ನೋಡಿ ಜೇನು.
ಇದೆಲ್ಲ ಹನಿಬಿ. ಒಂದ್ಸಾರಿ ಇಲ್ಲಿ ಜಾತ್ರೆ ಟೈಮಲ್ಲಿ,
ಇವಾಗ ನಾವು ಆ ಪ್ಲೇಸ್ಗೆ ಹೋಗ್ತೀವಿ ಮೇಲೆಗಡೆಗೆ.
ಹಾಂ ಜಾತ್ರೆ ಟೈಮಲ್ಲಿ ಒಬ್ಬ ಸತ್ತ ಹೋದ್ನಲ್ಲ ಇಲ್ಲಿ, ಇದೆಲ್ಲ ಕಚ್ಬಿಟ್ಟು ಅವ್ರದ್ದೇನೋ ಇದ ಪ್ರಾಬ್ಲಮ್ ಆಗ್ಬಿಟ್ಟು ಬಂದ್ಬಿಟ್ಟು ಅಲ್ಲವರೆಗೂ ಓಡಿಸ್ಕೊಬಂದು ಅಲ್ಲಿ ಬಿದ್ದೋಗ್ದ, ಎಲ್ಲ ಸೇರಿ ಕಚ್ಚಾಕ್ಬಿಟ್ಟು ಎರಡು ದಿನ ಮೂರು ದಿನ ಆದ್ಮೇಲೆ ಸತ್ತೋದಾಯ್ತು.
ಹ್ಞೂ ಹೌದಾ? ಹಾಂ ಹಾಂ ಅಯ್ಯಯ್ಯೋ,
ಬಾ
ನಾನು
ನಾನು ಬರ್ತೀನಿ ನಡಿ, ನಾನು ಬರ್ತೀನಿ ನಡಿ
ನಾನು ಮಮ್ಮಿ ಜೊತೆ ಹೋಗ್ಬೇಕು.
ನಡಿ ನಡಿ. ಫಸ್ಟು ಇಲ್ಲಿ ನೀರು ಅದೇ ಇದಾಗ್ತಿತ್ತು, ಸ್ಟೋರ್ ಆಗ್ತಿತ್ತು. ಇವಾಗ ಪೈಪ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅದೇ ಅಪ್ಪು ಹೇಳೋದು, ಯಾವುದೇ ಒಂದು ಹಳುಬರು ನಮಗೆ ಬಿಟ್ಟೋಗಿರೋ ಅಂಥದ್ದೆಲ್ಲ ಒಂಥರ ಅಸೆಟ್ ಇದ್ದಂಗೆ, ಅದನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಕಾಪಾಡದೆ ಎಲ್ಲ ಹಾಳು ಮಾಡ್ತಾ ಹೋದರೆ ಒಂದೊಂದೇ ಒಂದೊಂದೇ ಇಲ್ಲದೆ ಇರೋಂಗೆ ಕಾಣೆ ಆಗುತ್ತೆ ಅಷ್ಟೆ.
ಮನಸ್ಫೂರ್ತಿಯಾಗಿ ತೃಪ್ತಿಯಿಂದ ಮಹಾಮಂಗಳಾರತಿನ ನೋಡಿಕೊಂಡು ದೇವರ ದರ್ಶನನ ಮಾಡಿಕೊಂಡು ನಾವಿಲ್ಲಿ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಹೊರಗಡೆ ಬರೋಷ್ಟರೊಳಗಡೆ ಕೆಲವೊಂದು ಜನಗಳು ಕಾರ್ ಬೈಕ್ಸ್ ಎಲ್ಲ ಬಂದಿತ್ತು, ಅಂಗಡಿಗಳೆಲ್ಲ ಬಂದಿತ್ತು. ಬರೋಕ್ಕೆ ಒಬ್ಬೊಬ್ಬರೇ ಸ್ಟಾರ್ಟ್ ಆದರು. ನಮ್ಮ ದರ್ಶನ ಮುಗಿಯೋಷ್ಟರೊಳಗಡೆ ಎಂಟು ಗಂಟೆಗೆ ನಾವು ಹೋಗಿದ್ದು, ಹನ್ನೊಂದು ಗಂಟೆ ಆಯಿತು. ಹಾಗೆ ನಾವಿಲ್ಲಿ ಸಾತ್ವಿಕ್ಗೆ ಏನೇನೆಲ್ಲ ಐಟಮ್ಸ್ ಇದೆ ಎಲ್ಲ ನೋಡಿಕೊಂಡು ಅದಾದಮೇಲೆ ಬರ್ತಾ ತೊಗೊಡ್ತೀವಿ ಬಾ ಅಂತ ಅಂದ್ಬಿಟ್ಟು ಅವನನ್ನು ಕರ್ಕೊಂಡು ಹೋಗ್ತಿದ್ದೀವಿ. ಸಿ ಸೀರಿಯಸ್ಲಿ ಎಷ್ಟು ಸ್ಟ್ರಾಂಗ್ ಅಂದರೆ ನನ್ನ ಮಗ ನೋಡೋಕೆ ಹಂಗೆ ಸಣ್ಣಗಿದ್ದಾನೆ ಅಷ್ಟೇ. ಬೆಟ್ಟ ಪೂರ್ತಿ ನಾನೇ ತ್ರೀ ಫೋರ್ ಟೈಮ್ಸ್ ನಿಂತು ನಿಂತು ಹತ್ತಿದ್ದೀನಿ. ಅವ್ನು ಒಂದೇ ಟೈಮೇ ನಿಂತಿದ್ದು. ಮೇಲೆಗಡೆ ಅವನೇ ಫಸ್ಟ್ ಹೋಗಿ ಯಾಕಿನ್ನೂ ಬಂದಿಲ್ಲ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರಿತಿದ್ದ ನಮ್ಮನ್ನು. ನಾವು ಎತ್ಕೊಳ್ಳೇ ಇಲ್ಲ ಅವನನ್ನು, ಅವನೇ ಫುಲ್ ಬೆಟ್ಟ ಹತ್ತಿದ್ದಾನೆ. ತುಂಬಾ ಪ್ರೌಡ್ ಅಂತ ಅನ್ನಿಸ್ತು. ಓಕೆ, ನನ್ನ ಮಗ ಸಾಧನೆ ಮಾಡ್ತಾನೆ, ಏನಾದರೂ ಒಂದು ಈ ರೀತಿ ಎಲ್ಲಿಗಾದ್ರೂ ಹೊರಗಡೆ ಹೋದಾಗ ಅವನನ್ನು ಎತ್ಕೊಂಡೇ ಹತ್ತಬೇಕು ಅಂತ ಏನಿಲ್ಲ, ಅವನು ಹತ್ತುತ್ತಾನೆ ಅನ್ನೋ ಒಂದು ಧೈರ್ಯ ಬಂತು.
ಹಾಯ್ ಮಾಡಿ
ಅದು ಅದು ನೋಡೋಕ್ಕೆ ನಿಮಗೆ ಚಿಕ್ಕದಂತ ಅನ್ನಿಸ್ಬೋದು, ಹತ್ತಬೇಕಾದ್ರೆ ಅದು ಎಷ್ಟು ಹೈಟ್ ಇದೆ, ಅದು ಹತ್ತಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ.
ಫ್ರೆಂಡ್ಸ್.
ಸಾಂಬಾರು
ನ್ಯೂ ಇಯರ್ನ ಬೆಟ್ಟದ ಮೇಲೆ ಆಚರಣೆ ಮಾಡ್ತಾ ಇದ್ದೀವಿ. ಊಟ ಕೂಡ ಇಲ್ಲಿಗೆ ಬೆಟ್ಟದ ಮೇಲಕ್ಕೆ ತಂದಿದ್ದೀವಿ. ಕೇಳಿಸುತ್ತೋ ಕೇಳಿಸಲ್ವೋ?
ಸಾಕು.
ಓಕೆ, ಕೇಕ್ ಕಟ್ ಮಾಡೋಣವಾ? Chini, come on, cut the cake.
Down Idli
ಕೂದಲು ಹೆಂಗಂದ್ರೆ ಹಂಗೆ ಹಾಡ್ತಾ ಇದೆ.
ಬೇಡವಾ?
ಇದು
ಕುತ್ಕೋ, ಕುತ್ಕೋಬೇಕು, ಇಲ್ಲಿ ಕುತ್ಕೋ.
ಕುತ್ಕೋತೀನಿ.
ಕೇಕ್ ಹಿಂಗಿದೆ, ಹನಿ ಕೇಕ್ ತಂದೆ, ಟ್ವೆಂಟಿ ಫೈವ್ ಅಂತ ಇದೆ. ಸಿಟ್ ಡೌನ್ ಚಿನ್ನಮ್ಮ, ಸಿಟ್ ಡೌನ್.
ಬಿಸಿ ಇಕ್ಕು, ಬಿಸಿ ಇಕ್ಕು.
ಹಾಂ, ಏನು ಬಿಸಿ? ನಿನ್ನ ಮೊಬೈಲಲ್ಲಿ ಒಂದು ಫೋಟೋ ತಗೋ.
ಕೇಕ್ ಮೇಲೆ ಬಿಸಿ ಇಕ್ಕು, ಕೇಕ್ ಮೇಲೆ ಬಿಸಿ ಇಕ್ಕೊಂಡೆ.
ಬಿಸಿ ಇಲ್ಲ, ಎಲ್ಲ ಅಂಟ್ಸೋಕ್ಕಾಗಲ್ಲ, ಸುಮ್ಮನೆ ಇರು.
ಕುತ್ಕೋ. ಓಕೆ ಅಪ್ಪು, ಚಪ್ಪಕಲ್ಲಕ್ಕಮ್ಮ, ಚಪ್ಪಕಲ್ಲ.
ಕಾಲು ಮಡ್ಚು ಮಗನೇ.
ಒಂದು ರೀತಿ ಎಕ್ಸೈಟ್ಮೆಂಟ್ ಆಗಿದೆ. ಸ್ಕೈ ಮಾತ್ರ ಕಾಣಿಸ್ತಾ ಇದೆ, ಬ್ಯಾಕ್ಗ್ರೌಂಡ್ ಇದೆಲ್ಲ ಕಾಣಿಸ್ತಾ ಇಲ್ಲ. ಟೂ ಇವರಿಬ್ಬರ ಲಕ್ಕಿ ನಂಬರ್, ಫೈವ್ ನನ್ನ ಲಕ್ಕಿ ನಂಬರ್, ಅದಕ್ಕೆ ಬರೀ ಟ್ವೆಂಟಿ ಫೈವ್ ಅಂತ ಹಾಕಿಸ್ದೆ. Chini, you can cut the cake, come on, ಹಿಡ್ಕೋ ಅಪ್ಪು, ಹಿಡ್ಕೋ ಕೈ, ಹಿಂಗೆ ಹಿಡ್ಕೋ.
ಎಲ್ಲಿ ಇಲ್ಲಿ.
ಎಲ್ಲರಿಗೂ wish you happy happy new year.
Happy new year Bujji, happy new year Appu.
Thanks papa,
Thank you Appu. Happy new year Bangari, happy new year Appu.
thanks mummy,
ಇಂದ ಬಂಗಾರ, ಹಾ ಮಾಡು.
ನೀರು ಕೊಡು.
ಹ್ಯಾಪಿ ನ್ಯೂ ಇಯರ್ ಮಗನೇ.
thanks mummy.
ಇಂದ ಇನ್ನು ಸ್ವಲ್ಪ ನಂಗೆ ತಿನ್ಸು.
Thank you. ಹ್ಞೂ ತಿನ್ನು.
ಸ್ವಲ್ಪ
Thank you. ತಿನ್ನು.
ಬಿಸಿಲು ನತ್ತಿಗೆ ಹೇರ್ತಿದ್ದಂಗೆ ನನಗೆ ಟಯರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಅಪ್ಪ ಮಗ ಇಬ್ಬರು ಟಯರ್ಡ್ ಆಗಲೇ ಇಲ್ಲ. ಫೋಟೋಶೂಟು ಅದು ಇದು ಅಂತೇಳಿ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಸೊ ಸಾತ್ವಿಕು ಅವನಿಗೆ ತಕ್ಕ ಮಟ್ಟಿಗೆ ಸಪೋರ್ಟಿವ್ ಕೊಡ್ತಿದ್ದ, ಓಕೆ. ಆದರೆ ಇನ್ನು ಎನ್ವೈರ್ನಮೆಂಟಲ್ಲಿ ಹೋಗೋಕ್ಕೂ ಇಷ್ಟ ಇಲ್ಲ, ಇರೋಕ್ಕೂ ಆಗ್ತಿಲ್ಲ, ಆ ರೀತಿ ಆಗೋಗಿತ್ತು. ಸೊ ಈ ಜನ್ರೇಷನಲ್ಲೂ ನೋಡಿ, ಈ ಬೆಟ್ಟದ ಮೇಲೆ ಆ ಲವರ್ಸ್ ಹೆಸರುಗಳನ್ನೆಲ್ಲ ಕೆತ್ತನೆ ಮಾಡಿ ಇಟ್ಟೋಗಿದ್ರು. ಅದು ನೋಡಿದಾಗ ಒಂದು ರೀತಿ ನಗು ಬರ್ತಿತ್ತು ನನಗೆ. ಸೊ ಅದನ್ನೆಲ್ಲ ನೋಡಿಕೊಂಡು ಆ ಎನ್ವೈರ್ನಮೆಂಟ್ನ ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ನೀವು ಯಾವ ರೀತಿ ಈ ಜಾನ್ವರಿ ಫಸ್ಟ್ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ತಿಳಿಸ್ಕೊಡಿ. ಕೆಲವೊಬ್ಬರು ಜಾನ್ವರಿ ಫಸ್ಟ್ನ ಸೆಲೆಬ್ರೇಟ್ ಮಾಡಲ್ಲ, ಯುಗಾದಿಗೆ ಸೆಲೆಬ್ರೇಟ್ ಮಾಡ್ತಾರೆ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿ ಖಂಡಿತ. ಸೊ ಈ ವಿಡಿಯೋ ಹೇಗೆ ಬಂದಿದೆ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ.
ಕೋಲೆಲ್ಲ ಇಟ್ಕೊಂಡಿದ್ರೆ ಅವ್ರು ನೋಡ್ಬೋದು.
ಫುಲ್ ಬಿಸಿಲು, ಅದರಲ್ಲಿ ಸಾತ್ವಿಕ್ದು ಬೇರೆ ಕಾಟ.
ಹೊಡೆಯಕ್ಕೆ ಕೋಲ್
ಒಂದು ಹ್ಯಾಂಡ್ ಬ್ಯಾಗು, ಕೈಯಲ್ಲಿ ಇಷ್ಟು ಲಗೇಜು,
ಹಾಂ, ಅದು ಇದಿರುತ್ತೆ ಗೊತ್ತಾ, ಏನದು ಏನಮ್ಮ ಅದು ಇರುತ್ತಲ್ಲ, ಅದರಲ್ಲಿ ನಿನ್ನ ಹಿಂಗೆ ಎತ್ಕೊಂಡು ಅಂತ ಬಿಸಾಕ್ಬಿಡುತ್ತೆ.
ತೊಂಡ್ಲ ಟ್ರಂಕ್ ಟ್ರಂಕ್. ಇವಾಗ ಅವ್ನು ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾ ಇದೀವಿ. ಅವ್ನಿಗೆ ಎಲಿಫೆಂಟ್ ಬೇಕಂತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವಿಷ್ಟು ಜನರನ್ನ ನೋಡ್ತಾ ಇರೋದು.
ತಮಿಳ್ನಾಡು ಇಲ್ಲಿ ಇಲ್ಲಿವರೆಗೆ ನಾನು ಇದೇ ಫಸ್ಟ್ ನೋಡ್ತಾ ಇದ್ದೀನಿ.
You can do ನಾ, you can do.
ಸಾತ್ವಿಕಿಗೆ ನಿದ್ದೆ ಟೈಮ್ ಆಗೋಗಿತ್ತು. ಇಳಿಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಹೊತ್ತು ಟಯರ್ಡ್ ಆಗಿದ್ದ, ಕೂರಿಸಿ ನೀರು ಕುಡಿಸಿ ಅದಾದಮೇಲೆ ಕರ್ಕೊಂಡು ಹೋದ್ವಿ. ಎತ್ಕೋತೀವಿ ಬಾರೋ ಅಂತಂದರೆ ಬೇಡ ಬೇಡ ಅಂತಾನೆ.
ಆಯ್ತು, ಮೌಂಟೇನ್ ಹತ್ತಿದ್ದು ಆಯ್ತು, ಇಳಿದಿದ್ದು ಆಯ್ತು. ತಗೊಂಡು ಆಟ ಸಾಮಾನು ತೋರ್ಸು, ಏನೇನು ತಗೊಂಡಿದ್ಯಾ?
ನನಗೆ ಯಾರು ನನ್ನ ಜೊತೆ ಮಾತಾಡಬೇಡಿ.
ಯಾಕೆ ಮಾತಾಡಬಾರ್ದು? ವಿಸಿಲ್ ತೋರ್ಸು. ವಿಸಿಲ್ ತಗೊಂಡಿದ್ಯಾ?
ಬಿಡು, ಅವನ ಹತ್ರ ಮಾತಾಡ್ಬಾರ್ದಂತ ಅವನೇ ಹೇಳ್ತಾವ.
ಬಾಲ್ ತಗೊಂಡಿದ್ಯಾ?
ನಿನ್ಗೇನು ನಾಚಿಕೆ ಆಗಲ್ವಾ ನಿನ್ಗೆ?
ನಾಲ್ಕು ಜನ ಇದ್ದಿದ್ದು ಎಷ್ಟು ಫ್ರೀ ಆಗಿತ್ತು. ಇವಾಗ ಇಲ್ಲಿ ತನಕ ಇದೆ ಕ್ಯೂ. ಅಮ್ಮ ದೇವ್ರೆ,
Bye bye temple, bye bye ಬೆಟ್ಟಗಳು,
ಬಾಯ್ ಮಾಡ್ಬಿಡ್ತೀನಿ.
ಕಾಡು ಬೆಟ್ಟ, ಸ್ಟ್ರಾಬೆರಿ ಬೆಟ್ಟಗಳು.
ದೇವಸ್ಥಾನದ ಪಾರ್ಕಿಂಗ್ ಸಾಕಾಗ್ದೆ ಇಲ್ಲಿ ಊರಲ್ಲೆಲ್ಲ ಪಾರ್ಕಿಂಗು. ಹಾ ಹಾ
ಅದಿರೋ ಸಿಂಗಲ್ ರೋಡು ಎಲ್ಲ ಈ ಕಡೆ ಒಳಗಡೆಗೆ ಆಗ್ತಾ.
ಅಪ್ಪ, ನಾವು ಬೇಗ ಬಂದು ಒಳ್ಳೆ ಕೆಲಸ ಮಾಡಿದ್ವಿ.
ಇಲ್ಲಿ ಇಲ್ಲಿ ನೋಡಮ್ಮ,
ಈ ಕಡೆನೂ ಪಾರ್ಕಿಂಗು, ಎಲ್ಲೆಲ್ಲೂ ಪಾರ್ಕಿಂಗು, ಎಲ್ಲೆಲ್ಲೂ ಪಾರ್ಕಿಂಗು, ಎಲ್ಲೆಲ್ಲೂ ಪಾರ್ಕಿಂಗ್, ಎಲ್ಲೆಲ್ಲೂ ಪಾರ್ಕಿಂಗ್.
ಆ ಕಡೆಯಿಂದ ಎಲ್ಲಿಂದ ಬರ್ತಾವ್ರೆ ಗಾಡಿಗಳು?
ಆ ಶಂಕರನಳ್ಳದಿಂದ ಬರ್ತಾ ಇರ್ಬೇಕು.
ಇಲ್ಲ ಇಲ್ಲ.
ಜನವರಿ ಫಸ್ಟ್ಗೆ ಇಲ್ಲಿ ಇಷ್ಟು ರಶ್ ಇದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ಅಪ್ಪು. ಸೊ ಇವಾಗ ಬಿಸಿಲಲ್ಲಿ ಹೋಗಿ ಬೆಟ್ಟದ ಮೇಲೆ ಆಟ ಆಡ್ಕೊಂಡು ಬಂದಿದ್ದಕ್ಕೆ ಚಾಕೋಬಾರ್ ಐಸ್ ಕ್ರೀಮ್.
ನಂಗೆ ನಂಗೆ
ಹಂಗ್ ಮಾಡ್ಬಾರ್ದು, ಕ್ಲೀನಾಗಿ ತಿನ್ನು ತಿನ್ನು.
ಕೋಟ್ ಬೇಬಿ ಅಂತ.
ಏನಿಷ್ಟ ನಿನ್ಗೆ?
Coat baby.
ಗೋಟ್ mummy,
Coat mummy, I love you.
ಅವ್ರ ಮಮ್ಮಿ ಎಲ್ಲೋ ಕೆಲ್ಸಕ್ಕೆ ಹೋಗೈತೆ ಮಗನ, ಅದನ್ನ ಬಿಟ್ಬಿಟ್ಟು.
Nature is always beautiful. ಇದೆಲ್ಲಾನು
ಫಳ ಫಳ ಫಳ.
ಹುಲ್ಲು ಹುಲ್ಲು ಗಂಟ್ಕಟ್ಟಿರೋದದು. ಹಿಂಗೆ ರೋಡಲ್ಲಿ ಹಾಕ್ಬಿಡ್ತಾರೆ, ಚಿಕ್ಕ ಚಿಕ್ಕದು ಹೊಲದಲ್ಲಿ ಆದಿರೋ ತೆನೆಗಳೆಲ್ಲ ಹಾಕ್ಬಿಟ್ರೆ ಗಾಡಿಗಳು ಹೋಗ್ತಾ ಹೋಗ್ತಾ ಅದನ್ನ.
ಏನ್ my dear ಸನ್?
ಊರ್ಕ
ಏ ಊರ್ಕ ಸನ್.
ಬ್ರೋ ಹಾಯ್ ಹೇಳಿ ಹಂಗೆ ನನ್ನ ಚಾನಲ್ಗೆ.
ಇದು ಯಾರದು ಕಳ್ಳ?
ಬಯಲು ಮಚ್ಚೆ ಮಾಡು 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 ಮಾಡು
ಮಾಮ
ಏನು
ಹೇಳ ಹಾಯ್ ಮಾಮ ಅನ್ನು.
ನಮ್ಮ ಮಾಡಲ್ ಹೋಗೋಣ. ಹ್ಞೂ, ಬಾಯಲ್ಲಿ ಬಿಡು, ರೆಡಿ, ಬಾಯಲ್ಲಿ ಬಿಡು.
ಯಾರದು?
ನಮ್ಮೂರ ಕೆರೆ ತಂಪಾಗಿದೆ, ನೀರು ತುಂಬಿದೆ. ಇವನು ವಿಸಿಲ್ ತಕೊಟ್ಬಿಟ್ಟು ಇಲ್ಲಿರೋ ದೇವಸ್ಥಾನದಲ್ಲೇ ಸಾತ್ವಿಕಿಗೆ ನಾಮಕರಣ ಮಾಡಿದ್ದು.
ನಂಗೆ ತೋರಿಸ್ಬೇಕು, ನನ್ನ ತೋರಿಸ್ಬೇಕು.
ನೀನ್ ಚಿಕ್ಕ ಚಿಕ್ಕ ಪಾಪ ಹೋಗಿದೆ ಗೊತ್ತಾ ಮಗನೇ? ಅವಾಗ ಟೆಂಪಲ್ಗೆ ಬಂದಿದ್ವಿ ನಾವು. ನೀನ್ ಪಿಟ್ಟೆ ಪಿಟ್ಟೆ ಪಾಪ ಹೋಗಿದ್ದೆ ಅವಾಗ.
ಇದು ಗೈಸ್ಗೆ.
ವಾವ್ ಪಪ್ಪಿ,
ಚಳಿವೇ
ಹುಷಾರಾಗಿ ಇಟ್ಕೋ, ಹುಷಾರಾಗಿ ಇಟ್ಕೋ.
ಬಿಡು ಬಿಡು.
ತೋರ್ಸು, ಇಲ್ಲಿಡು ಇಲ್ಲಿಡು. ಮಾ ಕ್ಯೂಟ್ ಮಗ್ನೆ. ಬಿಡು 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 ಬಿಡು.
ಹೋಗಣ.
ಹ್ಮ್ ಹಾ, ಅವ್ರ ಮಮ್ಮಿ ಹೊಡಿತೈತೆ.
ಇಲ್ಲಿದಾವೆ ಕವ್ಯ, ನಾಲ್ಕಿದಾವೆ ಇನ್ನ ನೋಡಿ, ಇಲ್ಲಿ ಕೆಳಗಡೆ ಹಾಕಿದೆ ಎಲ್ಲ ಬ್ಲಾಕ್ ಮರಿಗ್ಲೆ.
ಕೋಳಿ ನೋಡ್ದಾ ಮಗ್ನೆ?
ಆ
ಕುಡಿತಾ ಇದ್ವಲ್ಲ, ಅದೇ ಎದ್ದೋಳ ತಕ್ಷಣ ಎದ್ದೋಳ್ತಾ ಇದ್ ಪಾಪ.
ಹ್ಮ್
ಬಾ ಎದ್ದು ಬಾ.
ಬಾಯಿ ಎದ್ದು ಹೋದ್ ಎತ್ಕೊಂಡು ಹೋಗ್ಬೇಕು ಇವಾಗ.
Jack fruit.
ಚಪ್ಲಿ ಏನಾಯ್ತು? ಚಪ್ಲಿ ಗಲೀಜ್ ಹೋಗ್ಬೇಡ. ಅಲ್ಲಿ ಚಾಮ ಬುಜ್ಜಿ, ಚಾಮ.
ನಾವು ಮೇಯ್ನ್ ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದ ರೀಸನ್ ಬಂದು ನನ್ನ ಹಸ್ಬೆಂಡ್ ಅವರ ಸೋದರತ್ತೆ ಮಗ, ಅವ್ರು ನನಗೆ ಅಣ್ಣ ಆಗಬೇಕು. ಅವರು ಬಂದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು, ಅವ್ರದ್ದು ಇಡುಮುಡಿ ಇತ್ತು, ಕರೆದಿದ್ರು. ಅದಕ್ಕೋಸ್ಕರನೇ ನಾವು ಮೇಯ್ನ್ ಹೊರಟಿದ್ದು. ಅಲ್ಲಿ ಹೋದ್ಮೇಲೆ ಆ ಪೂಜೆನ ಕೂಡ ಈವ್ನಿಂಗ್ ಮುಗಿಸ್ಕೊಂಡು ನಾವು ಹೊರಟ್ವಿ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ವಂದೋಮಪ್ಪ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಬಿಸಿಲಲ್ಲಿ ತುಂಬಾ ಓಡಾಡಿದ್ನಲ್ಲ, ತಲೆನೋವು ಹಿಡ್ಕೊಂಡಿತ್ತು. ಮಧ್ಯಾಹ್ನ ನಿದ್ದೆ ಮಾಡಿ ಎದ್ದೆ, ಆದರೂ ತಲೆನೋವು ಬಿಟ್ಟಿಲ್ಲ. ಸೊ ಹೋಗ್ತಾ ಟ್ಯಾಬ್ಲೆಟ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಊಟ ಮಾಡಿದಾದಮೇಲೆ ಟ್ಯಾಬ್ಲೆಟ್ನ ತೊಗೊಬೇಕು. ಈ ಸರಿ ಹಳ್ಳಿ ಕಡೆ ಹೋದಾಗ ಅನಿಸಿದ್ದು ಒಂದೇ, ಅಗ್ರಿಕಲ್ಚರ್ ತುಂಬಾ ಡೆವಲಪ್ ಆಗಿದೆ. ಹೊಸ ಹೊಸದಾಗಿ ಯಾವ್ಯಾವ ಮೆಥಡ್ ಬಂದಿದೆಯೋ ಅದನ್ನೆಲ್ಲ ಗ್ರ್ಯಾಬ್ ಮಾಡಿ ಅದನ್ನು ಅಗ್ರಿಕಲ್ಚರಲ್ಲಿ ಯೂಸ್ ಮಾಡಿ ತುಂಬಾ ಚೆನ್ನಾಗಿ ಫಾರ್ಮರ್ಸ್ ಎಲ್ಲ ಇಂಪ್ಲಿಮೆಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೋಗ್ತಾ ದಾರಿನಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ.
ಸೊ ಫ್ರೆಂಡ್ಸ್, ಮನೆಗೆ ಬಂದಾಯಿತು. ಊರಿಗೆ ಹೋಗಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ ಬೆಟ್ಟಗಳು, ಆ ಅಲ್ಲಿ ನೇಚರ್ ಆಗಿರ್ಬೋದು, ಮತ್ತು ಹಾಂ
ಮಮ್ಮಿ, ನನ್ ಟೆಂಟ್ ಹೌಸ್ ತೋರ್ಸು.
ಓಕೆ, ಸಾತ್ವಿಕ್ದು ಇಲ್ಲಿ ಟೆಂಟ್ ಹೌಸ್ನ ರೆಡಿ ಮಾಡಿ ಕೊಟ್ಟಿದ್ದೀವಿ, ಅದರೊಳಗಡೆ ಕೂತ್ಕೊಂಡಿದ್ದಾನೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ವಿಡಿಯೋನಲ್ಲಿ ನೋಡಿರ್ತೀರ ನಾವು ಎಷ್ಟು ಎಂಜಾಯ್ ಮಾಡಿದ್ವಿ ಅಂತೇಳಿ. ಹೊಸ ಹೊಸದಾಗಿರೋಂಥ ಒಂದು ಮೂಮೆಂಟ್ಸ್ನೆಲ್ಲ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗೋಯ್ತು ಇವತ್ತಿನ ದಿನ. ಹಾಗೆ ಈಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ಗೆ ಇನ್ ಟೆನ್ ಮಿನಿಟ್ಸ್ ಇದೆ. ಈಗ ಬಂದ್ವಿ. ಮಧ್ಯೆ ಸ್ವಲ್ಪ ತಲೆನೋವು ಬಂದಿತ್ತು, ಯಾವ ತಲೆನಲ್ಲಿ ಜ ಜಡೆ ಹಾಕ್ಕೊಂಡು ಹೋಗಿದ್ದಿದ್ದಕ್ಕೆ ನಿದ್ದೆ ಮಾಡಿಬಿಟ್ಟಿದ್ದೆ ನಾನು. Like four o'clock to six o'clock ನಿದ್ದೆ ಮಾಡಿಬಿಟ್ಟಿದ್ದೆ. ಆಮೇಲೆ ತಲೆನೋವು ಬಿಟ್ಟಿತ್ತು. ಮತ್ತೆ ನನಗೆ ಬರಬೇಕಾದ್ರೆ ತಲೆನೋವು ಹಿಡ್ಕೋತು. ಟ್ಯಾಬ್ಲೆಟ್ಸ್ ಎಲ್ಲ ತಂದಿದ್ದೀನಿ, ಊಟ ಮಾಡಿ ಬಿಟ್ಟು ಊಟ ಮಾಡಿಕೊಂಡು ಬಂದಿದ್ದೀನಿ.
ಮಮ್ಮಿ, ನೀನ್ ತಟ್ಟಬೇಕು.
ಏನಮ್ಮ, ಇವಾಗ ಹೋಗ್ಬಿಟ್ಟು ನಾನು ಟ್ಯಾಬ್ಲೆಟ್ಸ್ ಹಾಕ್ಕೊಂಡು ನಿದ್ದೆ ಮಾಡಬೇಕು. ನಾಳೆ ಆಫೀಸ್ ಇದೆ. ಈಗಲೇ ಹನ್ನೊಂದು ಗಂಟೆ ಆಯಿತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಇವತ್ತು ಕೊನೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, say bye Chini.
Bye.